ಮನೆಯಲ್ಲಿ ರಕ್ತದ ಕಲೆಗಳ ಗುರುತು ಪತ್ತೆಯಾಗಿದ್ದು, ಇಂದು ಬೆಳಗ್ಗೆ ಮನೆಯಲ್ಲಿ ಹಲವೆಡೆ ರಕ್ತದ ಕಲೆ ಕಂಡು ಮನೆಯ ಕುಟುಂಬ ಸದಸ್ಯರು ಕಂಗಾಲಾಗಿದ್ದಾರೆ.
ನಿಮಿಷ, ಒಂದೇ ನಿಮಿಷ.
ಇಲ್ಲ, ಕರೀರಿ ಕರೀರಿ, ಏನೋ ಆಗೈತೆ ಮೇಲ್ಗಡೆ ನೋಡಿ ಅಂತ ಅವರೇ ಹೇಳಿದ್ರು ಅಣ್ಣ. ಹೊಸ ಕಣೆ ಎಲ್ಲ ತಂದಿರೋಣ ಅವ್ರಿಗೂ ಇಲ್ಲಿ.
ಮದ್ದೂರು ತಾಲೂಕಿನ ಹೊಂಬಾಳೆಗೌಡನ ದೊಡ್ಡಿ ಗ್ರಾಮದ ಸತೀಶ್ ಮತ್ತು ಸೌಮ್ಯ ದಂಪತಿ ಮನೆಯಲ್ಲಿ ಈ ಘಟನೆ ಜರುಗಿದೆ. ಘಟನೆಯ ಬಗ್ಗೆ ಕುಟುಂಬದವರಿಂದ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆ ಸ್ಥಳಕ್ಕೆ ಬೆರಳಚ್ಚು ಮತ್ತು ಎಫ್ಎಸ್ಎಲ್ ತಜ್ಞರ ಭೇಟಿ ಪರಿಶೀಲನೆ ನಡೆಸಲಾಗುತ್ತಿದೆ. ಈ ಪ್ರಕರಣ ಬೆಸಗರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದೆ.
ಮತ್ತೆ
ಬೆಳಗಿನ ಜಾವ 7:45 8 ಗಂಟೆಯಲ್ಲಿ ಹುಡುಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಒಬ್ಬ ಕೂಗ್ದ, ಬಲೇಲಿ ಬಲೇಲಿ ಅಂತ. ಆ ಕಡೆಯಿಂದ ಬರ್ತೀನಿ ಅಂದ್ಬಿಟ್ಟು ಹೋದ. ಅಲ್ಲಿಂದ ಬಂದು ನೋಡಿದೆ, ಒಳಗಡೆ ಹೋಗಿ ಹೋಗು ಹೋಗು ಅಂದರು ಹೆಂಗಸ್ರುಗಳು. ಒಳಗಡೆಗೆ ಹೋಗಿ ನೋಡಿದ್ಮೇಲೆ ಅಲ್ಲಲ್ಲೇ ರಕ್ತ ಕಾಣ್ತಿತ್ತು. ಆಮೇಲೆ ನಮ್ಮ ಅಣ್ಣ ಇದ್ನಲ್ಲ, ನಮ್ಮ ದೊಡ್ಡಪ್ಪನ ಮಗನೇ ಅವನು, ಅವ್ನು ಕರ್ಕೊಂಡು ಹೋಗಿ ನೋಡಿದೆ, ಎಲ್ಲೋ ಇದೇನ್ರ ಹಿಂಗಾಗದಲ್ಲ ಅಂದೋದಕ್ಕೆ, ಬಾಯಲ್ಲಿ ನೀರು ಮನೆಯಲ್ಲಿ ರಕ್ತ, ಯಾರೋ ಮುಖ ತೊಳಿತಾ ಇದ್ದೆ, ಸುರಿತಾ ತೊಳಿತಾ ಇದ್ದಂಗೆ ಮುಖ ಮೇಲ್ಗಡೆಯಿಂದ ರಕ್ತ ಸುರಿದಂಗೆ ಆಯಿತು ಅಂದ. ಅಲ್ಲೋಗಿ ನೋಡ್ದು ರಕ್ತ ಎಲ್ಲ ನೀರು ಮನೇಲೆಲ್ಲ ಆಗಿತ್ತು. ಮತ್ತು ಹೊರಗಡೆ ಎಲ್ಲ ಬಂದು ನೋಡಿದ್ಮೇಲೆ ಅಲ್ಲಲ್ಲೇ ಸ್ಪೇರ್ ಮಾಡ್ದಂಗೆ ಬ್ರಷಲ್ಲಿ ಹೊಡೆದಂಗೆ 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 ಬಿದ್ದಿತ್ತು ರಕ್ತ ಎಲ್ಲ. ಆಮೇಲೆ ನಮ್ಮ ಅತ್ತಿಗೆ ಕೇಳಿದೆ. ನಮ್ಮ ಅತ್ತಿಗೆ ಕೇಳೋದ್ಮೇಲೆ ಏನಕ್ಕೆ ಈ ಥರ ಆಗೋದು ಅಂದರೆ, ಇಲ್ಲಿಂದ ತೊಲೆ ಮೇಲಿಂದ ತೊಟಕ್ದಂಗೆ ತೊಟಕ್ದಂಗೆ ಬೀಳ್ತಾಯಿತ್ತು, ನಾನು ನೋಡ್ತಾ ಇದ್ದೆ. ಆಮೇಲೆ ಚೇರ್ ಹಾಕಂಡು ಲೈಟ್ ಹಾಕಿ ನೋಡಿದೆ, ಯಾರಾರು ಮ್ಯಾಲಿದ್ದಾರೆ, ಪೊತ್ತಿ ಏನಾರು ಹಿಡ್ಕೊಂಡು ಬಿದ್ದಿದೆ ಬೀಳಿಸ್ತಾ ಇದ್ದದೆ ಅಂತ. ಅಲ್ಲೂ ಏನೂ ಬೀಳ್ತಾ ಇರಲಿಲ್ಲ ಅಂದರು. ಆಮೇಲೆ ನಾವು ಮೇಲ್ಗಡೆ ಹತ್ತಿ ಅಟ್ಟದ ಮೇಲೆಲ್ಲ ಓಡಾಡಿ ನೋಡ್ದೋ, ಏನಾರು ಹಿಡ್ಕೊಂಡು ಹೋಗಿದ್ದದೆ, ಏನಾರು ತಿಂದಿದ್ದದೆ ಅಂತ. ಅಲ್ಲೂ ಏನೂ ತಿಂದಿಲ್ಲ. ಹೊರ್ಗಡೆಯಿಂದ ಯಾರೂ ಹೋಗಿಲ್ಲ, ಒಳಗಡೆ ಇರೋರೇ ಇಬ್ಬರು ಅವರು, ಇನ್ನು ಒಳಗಡೆಯಿಂದ ಯಾರೂ ಬಂದಿಲ್ಲ.
ಮತ್ತೆ ರಕ್ತ ಎಲ್ಲಿಂದ ಬರ್ತಾಯಿತ್ತು?
ಅದು ಏನೋ ವಿಸ್ಮಯ ಅಂತ ಅಂದ್ಕೊಂಡಿದ್ದೀವಿ ನಾವು. ಪೊಲೀಸ್ನವ್ರು ಬಂದವರು ಇವಾಗೆಲ್ಲ, ಮೇಲ್ಗಡೆ ಏನೂ ಇಲ್ಲ.
ಮೇಲ್ಗಡೆ ಏನೂ ಇರಲಿಲ್ಲ.
ಈಗೆಲ್ಲ DSP ಎಲ್ಲ ಬಂದಿದ್ದಾರೆ, ಎಲ್ಲ ತನಿಖೆ ಮಾಡ್ತಾರೆ.
ತಮ್ಮ ಹೆಸರು?
ರಾಜೇಶ್ ಅಂತ ತನಿಖೆ ಮಾಡ್ತಾ ಇದ್ದಾರೆ. ನಾಯಿನೂ ಬಂದೈತೆ, ನೋಡ್ಬೇಕು ಏನು ರಿಪೋರ್ಟ್ ಬರ್ತದೆ, ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಅದು ರಕ್ತ ಅಂತ ಕನ್ಫರ್ಮ್ ಆಯಿತಾ?
ಅದು ರಕ್ತ ಅಂತ ಕನ್ಫರ್ಮ್ ನಮಗೆ ಯಾಂತ್ರದ್ದು ಅಂತ ಗೊತ್ತಿಲ್ಲ, ಅದನ್ನು ಟೆಸ್ಟಲ್ಲಿ ಬರಬೇಕದು.
ಈಗ ಮನೆಯಲ್ಲಿ ಏನೂ ಇಲ್ಲ ಆ ಥರ.
ಮನೇಲಿ ಏನೂ ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.